ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ದರ್ಶನ್ ಕೂಡ ರೇಣುಕಾ ಸ್ವಾಮಿಯನ್ನ ಕೊಲೆಯನ್ನ ಮಾಡಿ ಕೂಡ ಜೈಲು ಸೇರಿದ್ದಾರೆ. ಪವಿತ್ರ ಗೌಡ ಅವರಿಂದ ಕೂಡ ದರ್ಶನ್ ಅವರಿಗೆ ಇಂಥ ದೊಡ್ಡ ದುರಂತ ಕೂಡ ಈ ದಿನ ಬಂದಿದೆ. ದರ್ಶನ್ ಸಿನಿಮಾ ಯಾವಾಗ ಕೂಡ ರಿಲೀಸ್ ಆಗುತ್ತೆ ಅಂತ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ರು. ಇವತ್ತು ದರ್ಶನ್ಗೆ ಯಾವ ಶಿಕ್ಷೆ ಆಗುತ್ತೆ ಅಂತ ಇವತ್ತು ಕರ್ನಾಟಕ ಜನತೆ ಕೂಡ ಕಾಯುವಂತೆ ಕೂಡ ಮಾಡಿದೆ. ಏನಾಗಿದೆ ದರ್ಶನ್ಗೆ? ಯಾವ ದರ್ಶನ್ ಕೂಡ ನೋಡೋದಿಕ್ಕೆ ಸಿನಿಮಾದಲ್ಲಿ ಒಳ್ಳೆ ಹೀರೋ ತರ ಕಾಣ್ತಾರೆ, ಆದ್ರೆ ರಿಯಲ್ ಲೈಫ್ ಅಲ್ಲಿ ಕೂಡ ಒಬ್ಬ ಖಳನಾಯಕ ಕೂಡ ಆಗಿದ್ದಾನೆ. ಇದು ಜನಗಳಿಗೆ ಕೂಡ ದೊಡ್ಡ ಬೇಸರವನ್ನ ಕೂಡ ತಂದಿದೆ. ದರ್ಶನ್ ಅವರು ಕೂಡ ಯಾವುದೇ ರೀತಿ ಒಂದು ಕಾಕಿಯನ್ನ ತೊಟ್ಟಿದ್ರೆ ಕೂಡ ಒಳ್ಳೆ ರಿಯಲ್ ಪೊಲೀಸ್ ಕೂಡ ಏನು ಮಾಡಕ್ಕಾಗಲ್ಲ, ಆ ರೀತಿ ಕೂಡ ತುಂಬಾ ಚೆನ್ನಾಗಿ ಕೂಡ ಹ್ಯಾಂಡ್ಸಮ್ ಆಗಿ ಕೂಡ ಕಾಣ್ತಾರೆ. ಅವರ ಸಿನಿಮಾಗಳಂದ್ರೆ ಅಭಿಮಾನಿಗಳು ಬಹಳ ಅಚ್ಚುಮೆಚ್ಚು ಸಿನಿಮಾ. ಆದರೆ ಇವತ್ತು ಪೊಲೀಸರ ಅತಿಥಿಯಾಗಿ ಇವತ್ತು ದರ್ಶನ್ ಕೂಡ ಜೈಲು ಸೇರಿದ್ದಾರೆ. ಈ ಪ್ರಮುಖವಾಗಿ ಐದು ಜನ ಆರೋಪಿಗಳನ್ನ ಕೂಡ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಆ ಐದು ಜನರಲ್ಲಿ ಪ್ರಮುಖ ಆರೋಪಿಯಾಗಿ ಪವಿತ್ರ ಗೌಡ ಕೂಡ ಇದ್ದಾರೆ. ಈ ಪವಿತ್ರ ಗೌಡ ಕೂಡ ಸ್ಟೇಟ್ಮೆಂಟ್ ಅನ್ನ ಯಾವ ರೀತಿ ಪೊಲೀಸರಿಗೆ ನೀಡಿದ್ದಾರೆ ಗೊತ್ತಾ? ಬನ್ನಿ, ಆ ಸ್ಟೇಟ್ಮೆಂಟ್ ಅಲ್ಲಿ ಏನೇನಿದೆ ಅಂತ ತಿಳಿದುಕೊಳ್ಳೋಣ. ಪವಿತ್ರ ಗೌಡ ರೇಣುಕಾಸ್ವಾಮಿ ಅಶ್ಲೀಲ ಫೋಟೋ ಮೆಸೇಜ್ಗಳನ್ನ ಪವನ್ಗೆ ಕಳಿಸಿದ್ದೆ. ದರ್ಶನ್ ಈ ವಿಚಾರಕ್ಕೆ ಗೊತ್ತಾಗಬಾರದು ಅಂತ ಹೇಳಿದ್ದೆ. ದರ್ಶನ್ಗೆ ಈ ವಿಚಾರ ಗೊತ್ತಾದ್ರೆ ಏನಾದ್ರೂ ಅನಾಹುತ ಮಾಡಬಹುದು ಅಂತ ಹೇಳಿದ್ದೆ. ನಂಗೆ ಕೊಲೆ ಮಾಡ್ತಾರೆ ಅಂತ ಸಣ್ಣ ಕಲ್ಪನೆಯೂ ಕೂಡ ಇರಲಿಲ್ಲ. ಅಶ್ಲೀಲ ಮೆಸೇಜ್ ಮಾಡಿದ್ನಲ್ಲ ಅಂತ ಚಪ್ಪಲಿಯಲ್ಲಿ ಒಡೆದು ವಾಪಸ್ಸಾಗ್ತಿದ್ದೆ. ಕೊಲೆ ಮಾಡ್ತಾರೆ ಅಂದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟು ಸರಿ ಮಾಡಿಕೊಳ್ಳುತ್ತಿದ್ದೆ. ಈ ರೀತಿಯಲ್ಲಿ ಕೂಡ ಪವಿತ್ರ ಗೌಡ ಪೊಲೀಸರಿಗೆ ಸ್ಟೇಟ್ಮೆಂಟ್ ಅನ್ನ ಕೂಡ ನೀಡಿದ್ದಾರೆ. ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವತ್ತು ಕೇಡಿ ಸ್ಟಾರ್ ಕೂಡ ಆಗೋಗ್ಬಿಟ್ಟಿದ್ದಾರೆ. ಇವರು ಕೂಡ ಆರೋಪಿಯಾಗಿ ಎರಡನೆಯ ಸ್ಥಾನದಲ್ಲಿದ್ದಾರೆ. ಈ ದರ್ಶನ್ ಕೂಡ ಏನನ್ನ ಕೂಡ ಪೊಲೀಸರಿಗೆ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ ಅಂತ ನೋಡೋಣ ಬನ್ನಿ. ಪವನ್ ಇಂದ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿರೋದು ಗೊತ್ತಾಯಿತು. ರೇಣುಕಾ ಪ್ರಸಾದ್ ನನ್ನ ಕರೆತರುವಂತೆ ರಾಘವೇಂದ್ರನಿಗೆ ಸೂಚಿಸಿದೆ. ಶನಿವಾರ ಸಂಜೆ ರೇಣುಕಾ ಪ್ರಸಾದ್ ಶೆಡ್ನಲ್ಲಿ ಭೇಟಿಯಾದೆ. ಇನ್ನೊಂದು ಸಲ ಪವಿತ್ರಾಗೆ ಅಶ್ಲೀಲ ಮೆಸೇಜ್ ಮಾಡಿದ್ರೆ ಸರಿ ಇರಲ್ಲ ಅಂತ ವಾರ್ನ್ ಮಾಡಿದ್ದೆ. ದುಡ್ಡು ಕೊಟ್ಟು ಊಟ ಮಾಡಿಕೊಂಡು ಊರು ಸೇರುವಂತೆ ಹೇಳಿ ಹೊರಟು ಹೋದೆ. ನಾನು ಈ ಕೊಲೆಯನ್ನ ಮಾಡಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ನೋಡಿ, ದರ್ಶನ್ ಅವರು ಯಾವ ರೀತಿ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ದರ್ಶನ್ ಅವರು ಕೂಡ ಅಲ್ಲಿ ತುಂಬಾನೇ ಕೂಡ ಆತನಿಗೆ ಒಡೆದು ಬಡಿದು ಮಾಡಿರೋ ವಿಡಿಯೋಗಳು, ಆಡಿಯೋಗಳು ಸಖತ್ತು ಕೂಡ ವೈರಲ್ ಆಗಿದೆ.
ಆದರೂ ದರ್ಶನ್ ಈ ರೀತಿ ತಪ್ಪನ್ನು ಒಪ್ಪಿಕೊಳ್ಳದೆ ಹೇಳಿರೋದು ಬಹಳ ಬೇಸರ. ಈಗ ನಂತರ ಮೂರನೇ ಆರೋಪಿಯಾಗಿ ಇರೋ ಇರೋದು ಪವನ್. ಇವರು ಏನ್ ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ. ರೇಣುಕಾ ಪ್ರಸಾದ್ ಪವಿತ್ರ ಅಕ್ಕನಿಗೆ ಅಶ್ಲೀಲ ಮೆಸೇಜ್ ಮಾಡ್ತಿದ್ದ. ಅಕ್ಕ ಇದ್ಯಾರು ಪತ್ತೆ ಮಾಡು ಅಂತ ಹೇಳಿದ್ರು. ಪವಿತ್ರ ಗೌಡ ಹೆಸರಲ್ಲಿ ರೇಣುಕಾ ಸ್ವಾಮಿ ಜೊತೆ ಚಾಟ್ ಮಾಡ್ತಾ ಮಾಡ್ತಾ ಮೊಬೈಲ್ ನಂಬರ್ ಅನ್ನ ಪಡ್ಕೊಂಡೆ. ನಾನು ವಿಚಾರವನ್ನ ದರ್ಶನ್ಗೆ ಹೇಳಿದೆ. ಆ ಬಳಿಕ ರೇಣುಕಾ ಸ್ವಾಮಿಯನ್ನ ಕರೆಸಿ ಶೆಡ್ನಲ್ಲಿ ಎಲ್ಲರೂ ಸೇರಿ ಅಲ್ಲೇ ನಡೆಸಿದ್ವಿ. ರೇಣುಕಾ ಸ್ವಾಮಿ ಮೂರ್ಛೆ ಹೋಗಿರಬಹುದು ಅಂದ್ಕೊಂಡೆ, ಆದ್ರೆ ಸತ್ತು ಹೋಗಿದ್ರು. ಭಯ ಹುಟ್ಟಿಸಬೇಕು ಎಂದುಕೊಂಡಿದ್ವಿ, ಸಾಯಿಸುವ ಉದ್ದೇಶ ಇರಲಿಲ್ಲ ಅಂತ ಪವನ್ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾನೆ. ಇನ್ನ ನಾಲ್ಕನೆಯ ಆರೋಪಿಯಾಗಿ ರಾಘವೇಂದ್ರ ಕೂಡ ಗುರುತಿಸಿಕೊಂಡಿದ್ದಾರೆ. ಇವರೇನು ಯಾವ ರೀತಿ ಸ್ಟೇಟ್ಮೆಂಟ್ ಅನ್ನು ಪೊಲೀಸರು ನೀಡ್ತಾರೆ ಅಂತ ನೋಡೋಣ. ಚಿತ್ರದುರ್ಗದ ತೂಗುದೀಪ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿದ್ದಾನೆ ಈತ. ದರ್ಶನ್ ಸಾರ್ ಒಂದು ನಂಬರ್ ಕೊಟ್ಟು ಈ ವ್ಯಕ್ತಿಯನ್ನ ಪತ್ತೆ ಮಾಡುವಂತೆ ಹೇಳಿದ್ರು. ನಂಬರ್ ಸಿಕ್ಕಿದ್ರಿಂದ ರೇಣುಕಾ ಸ್ವಾಮಿಯನ್ನ ಆರಾಮಾಗಿ ಪತ್ತೆ ಮಾಡಿದೆ. ರೇಣುಕಾ ಸ್ವಾಮಿಯನ್ನ ಎರಡು ದಿನ ವಾಚ್ ಮಾಡಿ ಫಾರ್ಮಸಿಗೆ ಬರುವಂತೆ ಬರುವ ವೇಳೆ ಮಾತನಾಡಬೇಕು ಅಂದುಕೊಂಡು ಬಂದೆ. ಶನಿವಾರ ಮೂರು ಗಂಟೆಗೆ ವೇಳೆಗೆ ಪಟ್ಟಣಗೆರೆ ವಿನಯ್ ಶೆಡ್ಗೆ ಕರೆದುಕೊಂಡು ಬಂದೆ. ಅಷ್ಟರಲ್ಲಿ ಅಲ್ಲೇ ಅಲ್ಲಿದ್ದ ಸಾಕಷ್ಟು ಜನ ಇದ್ದು ರೇಣುಕಾ ಸ್ವಾಮಿಯನ್ನು ನೋಡಿದ ಕೂಡಲೇ ಹಲ್ಲೆ ಮಾಡಿದ್ರು. ನಮ್ಮ ಬಾಸ್ ಹೆಂಡತಿಗೆ ಮೆಸೇಜ್ ಮಾಡ್ತೀಯೇನು ಅಂತ ಎಲ್ರು ಕೂಡ ಹೊಡೆದ್ವಿ. ಸತ್ತು ಹೋಗ್ತಾನೆ ಅಂತ ಅಂದುಕೊಂಡಿರಲಿಲ್ಲ ಅಂತ ಸ್ಟೇಟ್ಮೆಂಟ್ ಅಲ್ಲಿ ಕೂಡ ಈ ರಾಘವೇಂದ್ರ ಕೂಡ ಹೇಳಿದ್ದಾನೆ. ಇನ್ನ ಐದನೆಯ ಆರೋಪಿಯಾಗಿ ನಂದೀಶ್ ಕೂಡ ಗುರುತಿಸಿಕೊಂಡಿದ್ದಾರೆ. ಇವರು ಪೊಲೀಸರಿಗೆ ಯಾವ ರೀತಿ ಮೆಸೇಜ್ ಅನ್ನ ನೀಡ್ತಾರೆ ಅಂತ ನೋಡೋಣ ಬನ್ನಿ. ಅಶ್ಲೀಲ ಮೆಸೇಜ್ ಮಾಡ್ತಿರೋನ ಪತ್ತೆ ಮಾಡುವಂತೆ ಬಾಸ್ ಹೇಳಿದ್ರು. ಹೀಗಾಗಿ ರಾಘವೇಂದ್ರ ಜೊತೆ ಕೋಆರ್ಡಿನೇಟ್ ನಲ್ಲಿದ್ದ ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕರೆತಂದ್ರು. ಪಟ್ಟಣಗೆರೆಯ ವಿನಯ್ ಶೆಡ್ಗೆ ರೇಣುಕಾ ಸ್ವಾಮಿಯನ್ನ ಕರೆತರಲಾಯಿತು. ಮೊದಲೇ ಅಲ್ಲಿದ್ದ ಹುಡುಗರು ರೇಣುಕಾ ಸ್ವಾಮಿಯನ್ನು ನೋಡಿದ ಆಗ ಹಲ್ಲೆ ನಡೆಸಿದ್ರು. ಕೈ, ಬಾಯಿ, ಮೈನಲ್ಲಿ ರೇಣುಕಾ ಸ್ವಾಮಿಗೆ ರಕ್ತ ಬಂದು ಸಂಜೆ ಆರು ಮೂವತ್ತು ಸುಮಾರಿಗೆ ರೇಣುಕಾ ಸ್ವಾಮಿ ಉಸಿರಾಡ್ತಿರ್ಲಿಲ್ಲ. ಸಾವನ್ನಪ್ಪಿರಬಹುದು ಅಂತ ಅಲ್ಲಿದ್ದವರೆಲ್ಲ ಭಯಗೊಂಡವು. ಸದ್ಯ ಎಲ್ಲ ಆರೋಪಿಗಳ ಹೇಳಿಕೆ ದಾಖಲಿಸಿಕೊಳ್ಳೋ ನಡುವೆ ಇನ್ನು ಮೂವರು ಆರೋಪಿಗಳು ಪೊಲೀಸರಿಗೆ ಶರಣಾಗ್ತಿದ್ದಾರೆ. ಇವತ್ತಿನಿಂದ ಅವರ ವಿಚಾರಣೆ ಕೂಡ ನಡೆಯಲಿದೆ.
ನೋಡಿದ್ರಲ್ಲ, ಆರೋಪಿಗಳು ಯಾವ ಯಾವ ರೀತಿಯಲ್ಲಿ ಕೂಡ ಸ್ಟೇಟ್ಮೆಂಟ್ ಅನ್ನ ಕೂಡ ನೀಡಿದ್ದಾರೆ ಅಂತ. ಒಂದು ನೆಗೆಟಿವ್ ಕಮೆಂಟ್ ಅನ್ನ ಮಾಡಿದ ಅಂತ ಕೂಡ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕೂಡ ಕರ್ಸ್ಕೊಂಡ್ಬರ್ತಾರೆ. ಅಲ್ಲಿಂದ ಕೂಡ ಒಂದು ಶೆಡ್ ನಲ್ಲಿ ಕೂಡ ಕೂಡಾಕಿ ಅವನಿಗೆ ಸುಮಾರು ಒಂದು ಇಪ್ಪತ್ತು ಜನ ಕೂಡ ಹೊಡಿತಾರೆ. ಅದರಲ್ಲೂ ಕೂಡ ದರ್ಶನ್ ಕೂಡ ಹೊಡೆದಿರ್ತಾರೆ ಹಾಗೂ ಪವಿತ್ರ ಗೌಡ ಕೂಡ ಅವರು ಕೂಡ ಹಲ್ಲೆಯನ್ನ ಕೂಡ ಮಾಡಿ ಅವರು ಕೂಡ ಸತ್ ಸಾಯೋ ರೀತಿಯಲ್ಲಿ ಹೊಡೆದು ಕೂಡ ತುಂಬಾನೇ ಕೂಡ ಅವರಿಗೆ ಹೇಳಕ್ಕಾಗಲ್ಲ, ಅಷ್ಟು ರೀತಿಯಲ್ಲಿ ಕೂಡ ಟಾರ್ಚರ್ ಅನ್ನ ಕೂಡ ನೀಡಿರ್ತಾರೆ. ಅವನು ಸತ್ತ ನಂತರ ಕೂಡ ಸುಮ್ಮನಹಳ್ಳಿಯಲ್ಲಿ ಬರ್ತಕ್ಕಂತ ಮಾಳವಳದ ಒಂದು ಚರಂಡಿಯಲ್ಲಿ ಕೂಡ ದೊಡ್ಡದಾದ ಮೋರಿ, ಆ ಮೋರಿಯ ಒಳಗೆ ಕೂಡ ಹಾಕ್ಬಿಡ್ತಾರೆ. ಆ ಹಾಕಿದ ನಂತರ ಕೂಡ ಬಾಡಿಯನ್ನ ಕೂಡ ಒಬ್ಬ ಸೆಕ್ಯೂರಿಟಿ ಕೂಡ ನೋಡ್ತಾನೆ. ಆ ಸೆಕ್ಯೂರಿಟಿ ನೋಡಿ ಕೂಡ ಪೊಲೀಸರಿಗೆ ಕೂಡ ಇನ್ಫಾರ್ಮ್ ಅನ್ನ ಕೂಡ ಮಾಡ್ತಾನೆ. ಆ ಇನ್ಫಾರ್ಮ್ ಮಾಡಿದ ಕೂಡಲೇ ಕೂಡ ಪೊಲೀಸರು ಹೆಣವನ್ನ ಪತ್ತೆ ಹಚ್ಚುವಷ್ಟರಲ್ಲೇ ಕೂಡ ಆರೋಪಿಗಳು ಹೋಗಿ ಕೂಡ ಸರೆಂಡರ್ ಆಗ್ತಾರೆ. ಸಾರ್, ನಾವೇ ಈ ಕೊಲೆಯನ್ನ ಕೂಡ ಮಾಡಿದ್ದೀವಿ, ದುಡ್ಡು ಕಾಸಿನ ವ್ಯವಹಾರದಲ್ಲಿ ಕೂಡ ಆತನನ್ನ ಸಾಯಿಸ್ಬಿಟ್ಟಿದ್ದೀವಿ ಅಂತ ಒಪ್ಕೋತಾರೆ. ಆಗ ಪೊಲೀಸರಿಗೆ ಅನುಮಾನ ಬಂದು ತನಿಖೆಯನ್ನ ನಿಧಾನವಾಗಿ ಕೂಡ ಶುರು ಮಾಡ್ತಾರೆ. ಇವರ ಮೊಬೈಲ್ ಅನ್ನ ಕೂಡ ಈಸ್ಕೊಂಡು ಕೂಡ ಕಾಲ್ ರೆಕಾರ್ಡ್ ಅನ್ನ ಕೂಡ ಚೆಕ್ ಮಾಡ್ತಾರೆ. ಇವರು ದರ್ಶನ್ಗೆ ಕೂಡ ಕಾಲ್ ಮಾಡಿರೋದು ಕೂಡ ಗೊತ್ತಾಗುತ್ತೆ. ಇವರು ಹಣಕಾಸಿನ ವಿಚಾರಕ್ಕೆ ಕೂಡ ಸಾಯಿಸಿದ್ರು, ಆದ್ರೆ ದರ್ಶನ್ಗೆ ಯಾಕೆ ಕಾಲ್ ಮಾಡ್ತಾರೆ, ಏನು ಸಂಬಂಧ ಇದೆ ಅಂತ ಕೂಡ ವಿಚಾರಣೆಯನ್ನ ಕೂಡ ಮುಂದುವರಿಸ್ತಾರೆ. ಇದೇ ರೀತಿಯಲ್ಲಿ ಕೂಡ ವಿಚಾರಣೆ ಕೂಡ ಮುಂದುವರಿಯುತ್ತೆ. ಆಗ ದರ್ಶನ್ ಆರೋಪಿ ಅನ್ನೋದು ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ. ಆಗ ದರ್ಶನ್ ಅನ್ನ ಕೂಡ ಹುಡುಕೊಂಡು ಮೈಸೂರಿಗೆ ಹೋಗಿ ಅಲ್ಲಿ ಕೂಡ ದರ್ಶನ್ ಜಿಮ್ನ ಕೂಡ ಮುಗಿಸಿ ಬರ್ಬೇಕಾದ್ರೆ ಕೂಡ ದರ್ಶನ್ ಅನ್ನ ಕೂಡ ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ. ಆಗ ಬೆಂಗಳೂರಿಗೆ ಬಂದಾಗ ದರ್ಶನ್ ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಪ್ರಸಾರ ಆಗುತ್ತೆ. ದರ್ಶನ್ ಅವರು ಕೊಲೆ ಮಾಡಿರೋದು ಕೂಡ ಖಚಿತ ಆಗುತ್ತೆ. ಇದೇ ಆರೋಪದ ಮೇಲೆ ಪೊಲೀಸರಿಗೆ ಅವರನ್ನ ದರ್ಶನ್ ಅನ್ನ ಅರೆಸ್ಟ್ ಮಾಡ ಪೊಲೀಸರಿಗೂ ಕೂಡ ಅರೆಸ್ಟ್ ಮಾಡಿ ದರ್ಶನ್ ಅನ್ನ ಕೂಡ ಶಿಕ್ಷೆ ಕೊಡಿಸುವುದು ಕಷ್ಟದ ಕೆಲಸವೇ ಕೂಡ ಆಗಿರುತ್ತೆ. ಯಾಕಂದ್ರೆ ದರ್ಶನ್ ಕೂಡ ಒಬ್ಬ ದೊಡ್ಡ ಕೂಡ ಶ್ರೀಮಂತನು ಕೂಡ ಆಗಿರ್ತಾನೆ ಹಾಗೂ ಒಬ್ಬ ದೊಡ್ಡ ನಟನಾಗಿದ್ದಾನೆ ಹಾಗೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳ ಬಳಗವನ್ನ ಕೂಡ ದರ್ಶನ್ ಅವರು ಕೂಡ ಹೊಂದಿದ್ದಾರೆ. ಹಾಗೂ ಇಷ್ಟೆಲ್ಲ ಜೊತೆಗೆ ಕೂಡ ರಾಜಕೀಯ ವ್ಯಕ್ತಿಗಳ ಕೂಡ ಸಹಾಯವೂ ಕೂಡ ಇದೆ. ಇವರ ಮಧ್ಯೆ ಕೂಡ ದರ್ಶನ್ ಅನ್ನ ಕೂಡ ಅರೆಸ್ಟ್ ಮಾಡಿ ಕೂಡ ಕರ್ಕೊಂಡು ಜೈಲಿಗೆ ಕೂಡ ಸೇರಿಸೋದು ಬಹಳನೇ ಕಷ್ಟಕರವಾದ ಕೆಲಸ ಕೂಡ ಆಗಿರುತ್ತೆ. ಪೊಲೀಸರು ಕೂಡ ಯಾವುದನ್ನು ಕೂಡ ತಲೆಯನ್ನ ಕೆಡಿಸಿಕೊಳ್ಳದೆ ಆರೋಪಿಗೆ ಶಿಕ್ಷೆ ಆಗಬೇಕು ಅಂತ ಪೊಲೀಸರು ತಮ್ಮ ಕೆಲಸವನ್ನ ಕೂಡ ಮುಂದುವರಿಸಿ ಬೆಂಗಳೂರಿನ ಜೈಲಿಗೆ ಕೂಡ ಕರೆದುಕೊಂಡು ಬರ್ತಾರೆ. ಈ ಪೊಲೀಸರ ಮೇಲೆ ಬಹಳ ಒತ್ತಡ ಕೂಡ, ರಾಜಕಾರಣಿಗಳ ಒತ್ತಡನ್ನು ಕೂಡ ಬೀಳುತ್ತೆ ಹಾಗೂ ಹಲವಾರು ಜನರ ಒತ್ತಡ ಕೂಡ ಬೀಳುತ್ತೆ. ಆದರೆ ಯಾವುದನ್ನು ಕೂಡ ಅದನ್ನ ನಿರಾಕರಿಸಿ ಕೂಡ ಅಪರಾಧಿಗೆ ಶಿಕ್ಷೆ ಕೊಡಿಸುವಲ್ಲಿ ಕೂಡ ಮುಂದಾಗ್ತಾರೆ. ಇಂಥ ಪೊಲೀಸರು ಕೂಡ ಇದ್ದರೆ ಖಂಡಿತ ಸಾಮಾನ್ಯ ಜನರಿಗೂ ಕೂಡ ನ್ಯಾಯ ಕೂಡ ಸಿಗುತ್ತೆ.
ಎಷ್ಟೋ ಜನ ಪೊಲೀಸರು ಕೂಡ ಆರೋಪಿಗಳ ಜೊತೆ ಕೈಯನ್ನ ಕೂಡ ಮಿಲಾಯಿಸಿ ಕೂಡ ಅಪರಾಧಿಗಳನ್ನ ನಿರಪರಾಧಿಯನ್ನಾಗಿ ಕೂಡ ಮಾಡಿ ಅವರನ್ನ ಬಿಟ್ಬಿಡ್ತಾರೆ. ಆದ್ರೆ ಈ ಪೊಲೀಸರು ಕೂಡ ನಿಷ್ಠಾವಂತರಾಗಿ ಕೂಡ ಕೆಲಸವನ್ನ ಕೂಡ ಮುಂದುವರಿಸಿದ್ದಾರೆ. ದರ್ಶನ್ ಅವರು ಕೂಡ ದೊಡ್ಡ ಸೆಲೆಬ್ರಿಟಿ ಕೂಡ ಆಗಿದ್ರು ಕೂಡ ಇವತ್ತು ತನ್ನ ಹೆಂಡತಿಗೂ ಕೂಡ ದರ್ಶನ್ ಅವರು ಕೂಡ ಹಿಂದೆ ಟಾರ್ಚರ್ ಅನ್ನ ಕೂಡ ಮಾಡಿದ್ರು. ಅದೇ ಆರೋಪದ ಮೇಲೆ ಜೈಲನ್ನ ಕೂಡ ಸೇರಿದ್ರು. ಮತ್ತೆ ಕೂಡ ಅವರು ಜೈಲಿಂದ ಕೂಡ ರಿಲೀಸ್ ಕೂಡ ಆಗ್ತಾರೆ. ಇದೇ ರೀತಿ ನಾನಾ ಪ್ರಕರಣಗಳಲ್ಲಿ ದರ್ಶನ್ ಅವರ ಮೇಲೆ ನಾನಾ ಪ್ರಕರಣಗಳು ಕೂಡ ಇರಬಹುದು. ಆದರೆ ದರ್ಶನ್ ಒಬ್ಬ ದೊಡ್ಡ ಶ್ರೀಮಂತ ಆಗಿದ್ದ ಕಾರಣ ಅವರ ಮೇಲೆ ಅಲ್ಲೇ ಕೂಡ ಹಿಂದೆ ಯಾರಾದ್ರೂ ಕೂಡ ನಡೆಸಿದ್ರು ಕೂಡ ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋದು ಕೂಡ ಬಹಳ ಭಯನೇ ಕೂಡ ಆಗಿರುತ್ತೆ. ಹಾಗೂ ದರ್ಶನ್ ಕೂಡ ಹಿಂದೆ ಮಾಧ್ಯಮಗಳಲ್ಲಿ ಕೂಡ ಹೇಳಿಕೊಡ್ತಾರೆ, ನನಗೆ ಎರಡು ಮುಖ ಇದೆ, ಒಂದು ಮುಖ ಮಾತ್ರ ನೋಡಿದ್ದೀರಾ, ಇನ್ನೊಂದು ಮುಖ ನೋಡಿಲ್ಲ ಅಂತ ಕೂಡ ಹೇಳ್ಕೊತಾರೆ. ಅದು ಇನ್ನೊಂದು ಮುಖ ಇದೇ ಕೂಡ ಖಳನಾಯಕನ ಆಗಿರಬೇಕು ಅಂತ ಹೇಳ್ಬೋದು. ದರ್ಶನ್ ಕೂಡ ಯಾಕೆ ಈ ರೀತಿ ಕೆಟ್ಟವರಾದ್ರೂ ಕೂಡ ಗೊತ್ತಿಲ್ಲ. ಆದ್ರೆ ಹಿಂದೆ ಪುನೀತ್ ರಾಜ್ಕುಮಾರ್ ಕೂಡ ಸತ್ತ ನಂತರ ಕೂಡ ಅವರ ಮಾಡಿರುವ ಸಮಾಜ ಸೇವೆ ಇಡೀ ಕರ್ನಾಟಕದಲ್ಲಿ ಕೂಡ ಮೆಚ್ಚಿ ಅವರನ್ನ ಹೊಗಳುವಂತೆ ಕೂಡ ಆಗಿತ್ತು. ಆದರೆ ದರ್ಶನ್ ಅವರ ಈ ರೀತಿ ಕರಾಳ ಮುಖವನ್ನು ನೋಡಿ ಕೂಡ ಇವತ್ತು ಕರ್ನಾಟಕ ಜನತೆ ಕೂಡ ಬೆಚ್ಚಿ ಬಿದ್ದಿರೋದು ಕೂಡ ನಿಜ. ಆದರೆ ದರ್ಶನ್ ಅವರಿಗೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಆದರೆ ಅಭಿಮಾನಿಗಳು ಯಾವುದೇ ಹೀರೋನ ಕೂಡ ಈ ರೀತಿ ಬೆಂಬಲ ಕೂಡ ಮಾಡಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you, ಧನ್ಯವಾದಗಳು.